ರಾಜ ಬರಲೇ ಇಲ್ವಲ್ಲ? ಇರ್ಲಿ, ಇನ್ನು ಮೇಲಿಂದ ಅವನಿಗೋಸ್ಕರ ನಾನು ಬದುಕಬೇಕು, ಅವನ ಜೊತೆ ಹಾಯಾಗಿ ಕಾಲ ಕಳಿಬೇಕು. ಬರ್ಲಿ. ಯಾರವರು ಯಾರವರು ನನ್ನ ಕಣ್ಮುಚ್ಚಿದವರು?
ನಾನು ರಾಣಿ, ನಿನ್ನ ಪ್ರೇಮದ ಮನದರಸ ಪೃಥ್ವಿರಾಜ್. ಹೇಗೆ?
ಶ್ರೀರಾಮನಿಗಾಗಿ ಕಾದುಕೊಳ್ಳದ ಶಬರಿಯಂತೆ ನಿನಗಾಗಿ ನಾನು ಬಕಪಕ್ಷಿಯಂತೆ ಕಾದುಕೊಳ್ತಿರುವೆ ರಾಜ. ಯಾಕಿಷ್ಟು ಲೇಟಾಗಿ ಬಂದ್ರಿ?
ಶೀಲಾ, ಸರಸದ ಸಮಯಕ್ಕೊಂದು ಅವಸರದಿಂದ ಬರುತ್ತಿರುವಾಗ ಒಂದು ಇಂಪಾರ್ಟೆಂಟ್ ಕೆಲಸ ಬಂತು, ಅದಕ್ಕೆ ಲೇಟ್ ಆಯಿತು. ಹೌದು, ಏನಿದು ನಿನ್ನ ಕೈಯಲ್ಲಿ ಬ್ಯಾಗು? ಎಲ್ಲಿಗೆ ಹೊರಟಿರುವೆ?
ಏನ್ ಪೃಥ್ವಿರಾಜ್ ಹೀಗೆ ಕೇಳ್ತಾ ಇದ್ರಲ್ಲ? ನಾನ್ ನಿಮ್ ಜೊತೆ ಸಿಟಿಯಲ್ಲಿ ಹಾಯಾಗಿ ಬದುಕಬೇಕು ಅಂತ ತಾಳಿ ಕಟ್ಟಿದ ಗಂಡನನ್ನ ವಿಷ ಬೆರೆಸಿ ಆ ದರಿದ್ರ ಮನೆ ಬಿಟ್ಟು ಬಂದಿದ್ದೇನೆ ಗೊತ್ತಾ?
ಹಾಯ್ ಹಾಗೆ ಶೀಲಾ, ಹಾಯಾಗಿ ಸಿಟಿಯಲ್ಲಿ ಕಾಲ ಕಳೀಲಿಕ್ಕೆ ನಾವೇನು ಮಹಾರಾಜರ ಮಕ್ಕಳ? ಸಿಟಿಯಲ್ಲಿ ಬದುಕಬೇಕೆಂದರೆ ನಮ್ಮ ಹತ್ತಿರ ಕುರುಡು ಕಾಂಚನ ಕುಣಿತಿರಬೇಕು. ಅಷ್ಟಕ್ಕೆ ದುಡ್ಡು ಇಲ್ಲದ ಸಿಟಿಯಲ್ಲಿ ಬದುಕೋದು ಬಿಕಾರಿಗಿಂತಲೂ ಕೀಳು.
ಚಿಂತೆ ಮಾಡ್ಬೇಡ ಪೃಥ್ವಿರಾಜ್, ನಾವಿಬ್ರು ಸೇರಿ ನಮ್ಮಣ್ಣನಿಗೆ ಬಣ್ಣ ಬಣ್ಣದ ಮಾತುಗಳನ್ನ ಹೇಳಿ ಇಡೀ ಸರ್ವ ಆಸ್ತಿ ಎಲ್ಲ ನಮ್ಮ ಹೆಸರಿಗೆ ಬರ್ಸ್ಕೊಂಡ್ ಬಿಡೋಣ, ಏನಂತೀರಾ?
ಸರ್ವ ಆಸ್ತಿ ಶೀಲಾ, ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮಣ್ಣನ ಸರ್ವ ಆಸ್ತಿ ಆ ಕರ್ಣನ ಕೈ ಸೇರಲಿದೆ. ಅವಾಗ ನಿಮ್ಮಣ್ಣ ಬೀದಿ ಬಿಕಾರಿ. ಅವಾಗ ನಮಗೆ ಎಲ್ಲಿಂದ ಸಿಗಬೇಕು ಆ ನಿಮ್ಮಣ್ಣನ ಸರ್ವ ಆಸ್ತಿ?
ಅಂದ್ರೆ ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹೌದು ಶೀಲಾ, ಅಂದು ನಾವಿಬ್ಬರು ವಸಂತರಾವ್ ದೇಸಾಯರ ಸಂಸಾರವನ್ನೇ ಕೊಲೆ ಮಾಡಿ ಅವರ ಆಸ್ತಿಯನ್ನು ವಶಪಡಿಸಿಕೊಂಡಿದ್ದೇವಂತ ಖುಷಿಯಿಂದ ಇದ್ದೇವೆ. ಆದರೆ ಅವರ ಮಗ ಹೇಗೋ ಬದುಕಿ ಬಂದು ತಹಸೀಲ್ದಾರ್ ಮುಖಾಂತರ ಸರ್ವಾಸ್ತಿಯು ಅವನ ಹೆಸರಿನಲ್ಲಾಗಿದೆ. ಇನ್ನು ಮುಂದೆ ನಿಮ್ಮಣ್ಣನಿಗೆ ಆ ದೇವರೇ ಗತಿ.
ಹಾಗಾದ್ರೆ ಇಷ್ಟು ದಿನ ನಮ್ಮ ಅಣ್ಣನ ಜೊತೆ ಇದ್ರು ಕೂಡ ನಮ್ಮ ಅಣ್ಣ ನಿಮಗೇನು ಮಾಡಲಿಲ್ವಾ?
ಶೀಲಾ, ನಿಮ್ಮಣ್ಣನೊಬ್ಬ ಹಾಶ್ಮುಖ ನಾಯಿದ್ದಾನೆ. ಇಷ್ಟೆಲ್ಲ ಇದ್ದರೂ ಕೇವಲ ಮೂರು ಎಕರೆ ಜಮೀನಿಗೋಸ್ಕರ ನಿನ್ನನ್ನು ನನಗೆ ಮದುವೆ ಮಾಡಿಕೊಡ್ತೆ ಅಂತ ಸುಳ್ಳು ಹೇಳಿ ಕೊನೆಗೆ ಹಾಳು ಬಾವಿಗೆ ನುಗ್ಗಿದ ಆ ನಿಮ್ಮಣ್ಣ.
ಇದನ್ನೆಲ್ಲ ಹರಿತು ನಾನು ಹಂಚಿಕೊಳ್ಳುವ ತೀರ್ಮಾನಕ್ಕೆ ಬಂದಿದ್ದೇನೆ. ಮೊದಲೇ ಆ ಶಿವರುಕ ನಿಮ್ಮ ಅಣ್ಣ ಸರ್ವಾಸ್ತಿ ತಾನೇ ತೆಗೆದುಕೊಂಡು ದುಡ್ಡು ಬಂಗಾರ ನನಗೆ ಕೊಟ್ಟು ಕಳಿಸಿದ. ತಾನೇ ತೋಡಿದ ಬಾವಿಯಲ್ಲಿ ಬಿದ್ದು ಬಿಕ ಆ ನಿಮ್ಮಣ್ಣ. ಇನ್ನು ನಿಮ್ಮಣ್ಣನ ಆಸ್ತಿ ಆ ಕರ್ಣನ ಸೊತ್ತು, ದುಡ್ಡು ಬಂಗಾರ ಈ ಪೃಥ್ವಿರಾಜನ ಸೊತ್ತು. ಹೇಗಿದೆ ಈ ಪೃಥ್ವಿರಾಜನ ಗತ್ತು?
ಒಳ್ಳೇದೇ ಆಯ್ತು ಬಿಡಿ. ಹಾಗಾದ್ರೆ ಇನ್ ಮುಂದೆ ನಾವಿಬ್ರು ಹಾಯಾಗಿರ್ಬೋದು ಅಲ್ವಾ?
ಶೀಲಾ, ಅದೆಂದಿಗೂ ಸಾಧ್ಯವಿಲ್ಲ. ಎಂದಾದರೂ ಹಂದಿಯ ಜೊತೆ ಬಾಳುವುದು ಸಾಧ್ಯವೇ? ಅಂದಾಗ ನಿನ್ನ ಜೀವನವೇ ಬೇರೆ, ನನ್ನ ಜೀವನವೇ ಬೇರೆ.
ಅಂದ್ರೆ ನಿನ್ನ ಮಾತಿನ ಅರ್ಥ, ಇಷ್ಟು ದಿನ ಕೈ ಹಿಡಿದವನ ಗಂಡನನ್ನ ಬಿಟ್ಟು ನನ್ನ ಜೊತೆ ನೀನು ಬಂದಿದ್ಯಾದ್ರೆ ನಿನ್ನನ್ನ ಮಹಾರಾಣಿಯಾಗಿ ನನ್ನ ಮನೆ ತುಂಬಿಸ್ಕೊಳ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದೆಲ್ಲ ಸುಳ್ಳ.
ಶೀಲಾ, ಅಂದು ಹಸಿದು ನಿಂತಿರುವ ನಿನ್ನ ಹರೆಯದ ತುಂಬು ಯೌವನದ ಇಂದ್ರಿಗಳಿಗೆ ಕಾಮ ಎಂಬ ತೃಪ್ತಿ ಬೇಕಾಗಿತ್ತು. ಅದಕ್ಕೆ ಸುಖ ಕೊಟ್ಟೆ. ಸುಖ ಕೊಟ್ಟೆನೆಂಬ ಮಾತ್ರಕ್ಕೆ ಸೂಳೆಯನ್ನಾಗಿಟ್ಟುಕೊಳ್ಳಬೇಕೆಂಬ ನಿಯಮವೇನಾದ್ರೂ ಇದೆ ನಿನ್ನ ಸಮಾಜದಲ್ಲಿ?
ಥು, ನೀಚ, ಏನು ಅರಿಯದ ಒಂದು ಹೆಣ್ಣಿನ ಜೀವನವನ್ನೇ ಹಾಳು ಮಾಡಿ ನಿನ್ನ ಆಸೆಯನ್ನ ಈಡೇರಿಸಿಕೊಂಡು ಒಂದು ಹೆಣ್ಣಿನ ಸಂಸಾರವನ್ನ ಹಾಳು ಮಾಡುವ ನಿಮ್ಮಂತ ಕಾಮುಕರನ್ನ ಸುಮ್ಮನೆ ಬಿಡಬಾರ್ದು. ನಡು ರಸ್ತೆಯಲ್ಲಿ ಹಾಕಿ ಸುಟ್ಟು ಹಾಕಬೇಕು.
ಲೇ ಹುಚ್ಚು ಹೆಣ್ಣೆ, ಕಾಮದ ಆಸೆಗಾಗಿ ಇಂದು ನಿನ್ನ ಗಂಡನನ್ನು ಬಿಟ್ಟು ಬಂದಿರುವೆ. ನಾಳೆ ಮತ್ತೊಬ್ಬ ಮಿಂಡನ ಜೊತೆ ಹೋಗುವುದಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಮೊದಲು ಹಣದ ಆಸೆಗೆ ಆದರ ಮಾಡಿ ಬದುಕುವ ನೀನೊಬ್ಬ ಗಂಡ ಬಿಟ್ಟ ಮಿಂಡನ ಜೊತೆ ಮಲಗುವ ಸೂಳೆ ನೀನು.
ಲೋ ಪೃಥ್ವಿರಾಜ, ನಾನು ಕಾಮದ ಆಸೆಗಾಗಿ ಬದುಕುವ ಸೂಳೆ ಆಗಿರಬಹುದು ನಿಜ, ಆದ್ರೆ ನೀನು ಹಣ, ಆಸ್ತಿ, ಆಭರಣಕ್ಕೋಸ್ಕರ ಆಸೆ ಮಾಡುವ ಸೂಳೆ ನೀನು. ಓ ನನ್ನ ಹೆಣ್ತನದ ಹೆಂಗಳೇರಿ, ನನ್ನಂತೆ ನೀವು ಯಾರು ಮೋಸ ಮಾಡಬೇಡಿ. ಗಂಡನನ್ನ ಬಿಟ್ಟು ಮಿಂಡನಿಗೆ ಸೆರಗು ಹಾಸಿದ್ರೆ ಈ ಜಗತ್ತು ಹೇಳುತ್ತೆ ಸೂಳೆ ಅಂತ ಕರೀತಾರೆ. ಅದಕ್ಕೆ ಕವಿಗಳು ಹೇಳಿದ್ದಾರೆ, ಎಚ್ಚರ ಹೆಣ್ಣೆ ಎಚ್ಚರ, ಕಾಮದ ಹುಚ್ಚರಿರುವರು ಎಚ್ಚರ ಅಂತ.
ಶೀಲಾ, ಶೀಲಾ, ಬದುಕಬೇಕೆಂದರೆ ಗಂಡನಿಲ್ಲ, ಬಾಳಬೇಕೆಂದರೆ ಮನೆ ಇಲ್ಲ. ಇನ್ನು ಮುಂದೆ ನೀನು ಗಂಡ ಬಿಟ್ಟ ಮಿಂಡ ಜೊತೆ ಮಲಗುವ ಸೂಳೆ. ನಾನಿನ್ನು ಬರುತ್ತೇನೆ.
ನಿಲ್ಲ ಪೃಥ್ವಿರಾಜ್.
ನೆಲ್ಲು. ಕಾಮದ ಹಸುವಿಗಾಗಿ ನಿಂತಿರುವ ನಿನ್ನಂತ ಕಾಮಕರು ಈ ಭೂಮಿ ಮೇಲೆ ಬದುಕಬಾರ್ದು. ನಿಮ್ಮಂತವರು ಇನ್ನೂ ಈ ಭೂಮಿ ಮೇಲೆ ಬದುಕಿದ್ರೆ ನನ್ನಂತ ಎಷ್ಟೋ ಹೆಣ್ಣುಗಳ ಜೀವನವನ್ನೇ ಹಾಳು ಮಾಡ್ತೀಯ. ನೀನಿವತ್ತು ಸಾಯ್ಲೇಬೇಕು.
ಶೀಲಾ, ನಿನ್ನಂತ ನೂರಾರು ಹೆಣ್ಣುಗಳು ಸಿಟ್ಟಿಗೆದ್ದು ಸಾಯಿಸಲಿಕ್ಕೆ ಬಂದಾಗ ತಿರುಗಿ ಬಿದ್ದು ಸ್ಮಶಾನಕ್ಕೆ ಹಟ್ಟಿದ ಮಹಾದೇಶ ನಾನು. ಅಂದಾಗ ಗತಿ ಇಲ್ಲದೆ ನೀನು ಬದುಕಿದರೇನು, ಸತ್ತರೇನು? ಈಗಲೇ ಮುಗಿಯಿತು ನಿನ್ನ ಬಾಳಿನ.
ಸಲಹೆ ಮಗನೇ, ಹೆಣ್ಣು ಮಕ್ಕಳ ಶೀಲದ ಜೊತೆ ಸರ್ಸಾಡುವ ನಿಮ್ಮಂತ ಮೃಗಗಳನ್ನು ಕೊಲ್ಲುವುದಕ್ಕಾಗಿ ಹುಟ್ಟಿ ಬಂದಿರುವುದು ಈ ಕಲಿಯುಗದ ಅವತಾರ ಪುರುಷ ಈ ಕಾರಣ.
ಲೇಖರ, ಸಂಬಂಧವಿಲ್ಲದ ವಿಷಯದಲ್ಲಿ ಪದೇ ಪದೇ ಈ ಪೃಥ್ವಿರಾಜನನ್ನು ಕೆಣಕುತ್ತಿರಬೇಲ, ಇದರ ಪರಿಣಾಮ ನೆಟ್ಟಗಿರಲ್ಲ. ಎಚ್ಚರ!
ಎಚ್ಚರವಿಲ್ಲದೆ ಮದ ತುಂಬಿದ ಮದ್ದಾನಿಗಳನ್ನು ಪಳಗಿಸುವ ಮಾವುತ ಈ ಕಾರಣ. ಹೆಚ್ಚಿಗೆ ಮಾತನಾಡಿದರೆ ರಕ್ತದ ಮಡುವಿನಲ್ಲಿ ಮಲಗಿಸುವೆ. ಎಚ್ಚರ!
ಲೇಖರ, ನೀನು ನನ್ನನ್ನು ರಕ್ತದ ಮಡುವಿನಲ್ಲಿ ಮಲಗಿಸಲಿಕ್ಕೆ ನಾನೇನು ಬಲಿ ಕೊಡುವ ಪ್ರಾಣಿ ಎಂದು ತಿಳಿದುಕೊಂಡೆಯಾ ಮೂರ್ಖ? ಈ ಬಳಿಗಿಂತ ಮುಂಚೆ ನಿನ್ನನ್ನು ಮುಗಿಸಿಬಿಡುತ್ತೇನೆ.
ಹೌದು, ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು. ನನ್ನಂತ ನಡತೆಗೆಟ್ಟ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು.
ನಿಲ್ಲಮ್ಮ, ಏನು ಮಾಡುತ್ತಿರುವೆ?
ಪಾಪಕ್ಕೆ ತಕ್ಕ ಪ್ರಾಯಶ್ಚಿತವಪ್ಪ, ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ.
ನೋಡಮ್ಮ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ತಿದ್ದಿ ನಡೆಯಬೇಕು ವಿನಾ ಸಾವು ಒಂದೇ ಪರಿಹಾರ ಅಲ್ಲ.
ನೀನು ಕವಿ ಬರೆದ ಕಾಲ್ಪನೆ ಕಥೆಯಲ್ಲಿ ಹೆಣ್ಣು ದಾರಿ ತಪ್ಪಿದರೆ ಏನಾಗುತ್ತೆ ಅಂತ ನೆರೆದರ ತಕ್ಕಂತೆ ಈ ಸ ಹೆಣ್ಣು ಕುಲಕ್ಕೆ ತೋರಿಸಿಕೊಟ್ಟೆ. ಅಂದಾಗ ನಿನ್ನಂತ ದಾರಿ ತಪ್ಪಿದ ಹೆಣ್ಣುಗಳು ಸಾವು ಒಂದೇ ಪರಿಹಾರ ಅಲ್ಲ, ಗಂಡನ ಜೊತೆ ನಿಯತ್ತಿನಿಂದ ಬದುಕಿ ತೋರಿಸು, ಆವಾಗಲೇ ನಿನ್ನ ಜನ್ಮ ಸಾರ್ಥಕ. ಈ ನಿನ್ನ ಹೆಣ್ಣಿನ ಕುಲಕ್ಕೆ ಒಂದು ಅರ್ಥ ಸಿಗುತ್ತೆ.
ಏನ್ ಮಾಡುವುದು? ನಿತ್ಯ ಪ್ರೀತಿಸುವ ನನ್ನ ಗಂಡನನ್ನ ವಿಷ ಹಾಕಿ ಕೊಂದ ಪಾಪಿ ನಾನು. ಆ ಗಂಡನಿಲ್ಲದೆ ನಾನು ಹೇಗೆ ಬದುಕಬೇಕು?
ನೋಡಮ್ಮ, ಅಂದು ನೀನು ವಿಷ ಉಣಿಸಿದಾಗ ಬಾಯಲ್ಲಿ ರಕ್ತ ಬಂದು ಒದ್ದಾಡುತ್ತಿದ್ದ ನಿನ್ನ ಗಂಡನನ್ನು ಆಸ್ಪತ್ರೆಗೆ ಸೇರಿಸಿದೆ. ಅತಿಯಾದ ವಿಷ ಉಣಿಸಿದ್ರಿಂದ ಶಂಕರ್ನು ಎರಡು ಕಿಡ್ನಿ ಫೇಲ್ ಆಗಿದ್ದು, ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಶಂಕರ್ನಿಗೆ ನನ್ನನ್ನು ಕಿಡ್ನಿ ಕೊಟ್ಟು ಜೀವ ಉಳಿಸಿದೆ.
ಮಸನಕ್ಕೆ ಹೋಗುವ ನನ್ನ ಮಾಂಗಲ್ಯವನ್ನ ಮತ್ತೆ ಮರಳು ತಂದಿದ್ಯಾ? ನಿನ್ನನ್ನು ಯಾವತ್ತೂ ಮರೆಯುವುದಿಲ್ಲಪ್ಪ. ನನ್ನ ಜನ್ಮದಲ್ಲೇ ನಿನ್ನನ್ನು ಯಾವತ್ತೂ ಮರೆಯುವುದಿಲ್ಲ.
ಲೇ ಜೈರಾಜ್, ನಿನ್ನ ಸ್ನೇಹಿತನ ಪ್ರಾಣ ಪಕ್ಷಿ ಮುಗಿದ ಹೋದ ಅಧ್ಯಾಯ. ಇನ್ನು ಮುಂದೆ ಇರುವುದು ನನ್ನ ಗುರಿ ನಿನ್ನ ಕಪಟದ ಕರ್ಮದ ಅರಮನೆಗೆ ನುಗ್ಗಿ ಕರ್ಮದ ಕೋಟೆಯನ್ನು ಛಿದ್ರ ಛಿದ್ರವಾಗಿ ಮಾಡಿ ನಿನ್ನ ಬಾಳಿನ ನಾಟಕ ಎಂಬ ನಾಂದಿ ಆಡಲು ಬರುತ್ತಿದ್ದೇನೆ ಈ ಕಲಿಯುಗದ ಕರ್ಣ.
ಕಡ್ಲಿ ಕೇಳಿದ ಜನಮನ ಪವಿತ್ರ, ಕಡ್ಲಿ ಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರೆ, ಕೇಳಿದ ಜನಮನ ಪವಿತ್ರ, ಕೇಳಿದ ಜನಮನ ಪವಿತ್ರ. ವರ್ಷದ ಕೂಸು ಬಗಲಾಗೈತಿ, ಬುದ್ಧಿ ಗಂಟು ತಲೆ ಮ್ಯಾಗೈತಿ. ವರ್ಷದ ಕೂಸು ಬಗಲಾಗೈತಿ, ಬುದ್ಧಿ ಗಂಟು ತಲೆ ಮ್ಯಾಗೈತಿ. ಹುಬ್ಬಳ್ಳಿ ಹತ್ಯಾಣ, ಹುಬ್ಬಳ್ಳಿ ಟ್ರೈನು ಹತ್ಯಾಣ, ತವರಿಗೆ ಹೊರಟಾಣ, ಹುಬ್ಬಳ್ಳಿ ಟ್ರೈನು ಹತ್ಯಾಣ. ಹುಬ್ಬಳ್ಳಿ ಟ್ರೈನು ಲೇಟಾಗಿ ಕಲ್ಲಿಮಟ್ಟಿಗೆ ಬಂದು ರಾತ್ರಾಗಿ, ಹುಬ್ಬಳ್ಳಿ ಟ್ರೈನು ಲೇಟಾಗಿ ಕಲ್ಲಿಮಟ್ಟಿಗೆ ಇಳಿದು ರಾತ್ರಾಗಿ. ಯಾರು ಇಲ್ಲಲ್ಲಿ ಮಾಸ್ತರ್ನ ಬಿಟ್ಟು ಒಬ್ಬರಲ್ಲಿ, ಯಾರು ಇಲ್ಲಲ್ಲಿ ಮಾಸ್ತರ್ನ ಬಿಟ್ಟು ಒಬ್ಬರಲ್ಲಿ. ಕಟ್ಲಿ ಮಟ್ಟಿಯ ಕಾಶಿ ಬಾಯಿಯ ಶೀಲದ ಚರಿತ್ರೆ, ಕೇಳಿದ ಜನಮನ ಪವಿತ್ರೆ. ಜಯಸಿಂಹ.
ಜಯಸಿಂಹ ಜಯಸಿಂಹ ಜಯಸಿಂಹ, ಕನ್ನಡ ತಾಯಿ ಕಾಡಲಿಲ್ಲದು ಹೊರಗಿಡಗಲ ತುಳಿದು ಈ ಮದಗಿ ಬದಲಿದು. ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರ. ನಾಡು ಕರ್ನಾಡು ಎಲ್ಲ ನಿನ್ನದೇ, ನೀನಿಲ್ಲವಾಗಿದ್ದುಕೊಳ್ಳಲ್ಲವೇ. ನಾಡು ಕರ್ನಾಡು ಎಲ್ಲ ನಿನ್ನದೇ, ನೀನಿಲ್ಲವಾರ ನಿನ್ನದೇ.
ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದ ಆದರೆ ನಿನ್ನ ಬಾಳಿನ ಪುಟಕ್ಕೆ ಅಂತ್ಯ ಆಡಿಬಿಡುವೆ. ಕಪಟ ಕಣದಿಂದ ಕಣ್ಣಿಗೆ ಕಪ್ಪು ಬಟ್ಟಿ ಕತ್ತಲಲ್ಲಿ ಬಂದರೆ ಗೊತ್ತಾಗದು ಎಂದುಕೊಂಡೆ ಆ ಮೂರ್ಖ. ನೀನು ಬಂದೇ ಬರ್ತೀಯಂತ ಮಂಚು ಹಾಕಿದ ಹುಲಿಯಂತೆ ಕಾಯುತ್ತಿದ್ದೆ. ಅಂದಾಗೆ ಇನ್ನು ಮುಂದೆ ತಪ್ಪಿಸಿಕೊಂಡು ಹೋಗುವುದು ಅಷ್ಟು ಸುಲಭವಲ್ಲ. ಸೋಮ ಭೀಮ ಕಟ್ಟಿರೋ ಇವನನ್ನು.
ಲೇ ಜೈರಾಜ್, ನಿನ್ನ ಹಾಳುಗಳಿಂದ ಕಟ್ಟಿ ಹಾಕಿದ ಕ್ಷಣ ಬೆಟ್ಟದಷ್ಟು ಬಲ ಬಂದೆ ತಂದು ಎಗರಾಡಬೇಡ. ನಾನು ಮನಸ್ಸು ಮಾಡಿದರೆ ಈ ನಿನ್ನ ಹಾಳುಗಳನ್ನು ಅಟ್ಟಾಡಿಸಿಕೊಂಡು ಮೆಟ್ಟಾಡಬಲ್ಲ.
ಲೇ ಕರ್ಣ, ಕಪಟತನದಿಂದ ಕಣ್ಣಿಗೆ ಕಪ್ಪು ಬಟ್ಟಿ ಕಟ್ಟಿಕೊಂಡು ಬಂದರೆ ಗೊತ್ತಾಗದು ಎಂದುಕೊಂಡು ಯಾ ಮೂರ್ಖ. ಭದ್ರವದನ ಬಂಗಲೆಯಲ್ಲಿ ತಪ್ಪು ಕಾಗದ ಪತ್ರವನ್ನು ಕದ್ದು ಒಯ್ಯುವುದು ಅಷ್ಟು ಸುಲಭವಲ್ಲ ಕರ್ಣ.
ಲೇ ಬಚ್ಚ, ಹಾಳುಗಳಿಂದ ಕಟ್ಟಿ ಆ ಕ್ಷಣ ನೀನು ಬಂದೂಕು ತೋರಿಸಿದರೆ ಇದೇನು ಭಯ ಪಡೋದಕ್ಕೆ ಆದರಕ್ಕೆ ಹುಟ್ಟಿದೆ ಎಂದು ತಿಳಿದುಕೊಂಡಿರಿಯಾ?
ನನ್ನ ತಂದೆ ತಾಯಿ ಕೊಂದ ಸೇಡಿಗೆ ಗರ್ ನಿಮ್ಮನ್ನು ಸರ್ವನಾಶ ಮಾಡಲು ಹುಟ್ಟಿ ಬಂದಿದ್ದೇನೆ ಈ ಕಲಿಯುಗದ ಕರ್ಣ.
ಏ ಕರ್ಣ, ನಿನ್ನ ತಂದೆ ತಾಯಿಗಳನ್ನು ಕೊಂದು ಯಾವ ಸಾಕ್ಷಿ ಇಲ್ಲದ ಮಾಡಿದಂತ ಧೀರ ನಾನು. ಈಗ ನೀನೇನಾದರೂ ಎಗರಾಡಿದರೆ ನಿನ್ನ ತಂದೆ ತಾಯಿ ಹೋದ ಜಾಗಕ್ಕೆ ನಿನ್ನನ್ನು ಕಳಿಸಿ ಬಿಡುವೆ. ಎಚ್ಚರ!
ಏ ಜಯರಾಜ್, ಸಾಯು ಸಾವಿಗಂಜಿ ಸುಮ್ಮನೆ ಶರಣಾಗಿ ಬಿಡುತ್ತೇನೆ ಅಂದುಕೊಂಡಿದ್ಯಾ? ನಿಮ್ಮಂತ ಬಂಡ ಪದ್ಮಾಸರ ಪಿಂಡಕ್ಕೆ ನೀರು ಬಿಡುವರೆಗೂ ಸಮಾಧಾನವೇ ಇಲ್ಲ.
ಕುಲಕರ್ಣಿ, ಇಂತ ನಮ್ಮ ಜೀವನದಲ್ಲಿ ಅಡ್ಡುಗೋಡೆಯಾಗಿ ಬರುವರು ಯಾರೇ ಆಗಿರಲಿ, ಅವರು ಸೊಡ್ಡು ಹೊಡೆದು ಬರುವವರು ಯಾರೇ ಆಗಿರಲಿ, ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಸಾವುಕಾರ, ಈ ನನ್ನ ಮಗ ಒಮ್ಮಕ್ಲೆ ಸಾಯ್ಬೇಡ್ರಿ, ನರಳಿ ನರಳಿ ಜೈಲ್ನಾಗ ಸಾಯ್ಬೇಕ್ರಿ. ಪೊಲೀಸ್ರಿಗೆ ಹೇಳ್ಬಿಡ್ರಿ.
ಏ ದ್ರೋಹಿಗಳ, ನಿಮ್ಮ ಕರ್ಮಕ್ಕೆ ಕೊನೆ ಬಂತೆಂದು ತಿಳಿದುಕೊಳ್ಳಿ. ಕರ್ಮವನ್ನು ಮೆಟ್ಟಿ ಧರ್ಮಕ್ಕೆ ಜಯ ಸಿಗುವ ಕಾಲ ಹತ್ತಿರ ಬಂದಾಯ್ತು.
ಸಾವುಕಾರ, ಒಮ್ಮಕ್ಲೆ ಕುತ್ತಿಗೆ ಹೆಚ್ಚಿಗೆ ಸಾಯ್ಬೇಡ್ರಿ ಅಪ್ಪ, ಬಿಚ್ಚ ಬಿಡ್ರಿ ಹಗ್ಗನ.
ಕುಲಕರ್ಣಿ, ನೀ ಹೇಳಿದಂಗೆ ಬಾರಿಕಲ್ತೊಂದು ಬಾರಿಸಿದರೆ ಈ ಮಗನಿಗೆ ಸೊಕ್ಕು ಕಮ್ಮಿ ಆಗುತ್ತದೆ.
ಲೇ ಗ್ರಾಮದಲ್ಲಿನ ಘಾತಕರೇ, ನಿಲ್ಲಿಸಿ ನಿಮ್ಮ ಏ ಕೃತ್ಯವನ್ನು. ಮುಂದೊಂದು ಹೆಜ್ಜೆ ಇಟ್ಟಿದ್ದಾದರೆ ಸೊಟ್ಟು ಬಿಡುವೆ. ಹುಷಾರ್, ಮೊದಲು ನನ್ನ ಅಣ್ಣನಿಗೆ ಕಟ್ಟಿರುವ ಕೈಯನ್ನು ಬೆಚ್ಚಲಕ್ಕೆ ಹೇಳು.
ತಡ್ಕರು ತಮ್ಮ, ಒಮ್ಮಕ್ಲೆ ನಮ್ಮ ಸಾವುಕಾರ ಜೀವಕ್ಕೆ ಕೂತ್ ತರ್ಬಾಡು ತಮ್ಮ, ತಡ್ಕೋ. ಏ ಬಿಚ್ಚಿರ್ಲಿ ಯಪ್ಪ, ಹಗ್ಗ ಅಂದಿನ ಅಗಲೆಗ ಬಿಚ್ರು ಯಪ್ಪ.
ಲೇ, ಯಾರು ನೀನು?
ನಾನರ ನಿಮ್ಮ ಹಣಬರನ ಬರೆಯುವ ಬ್ರಹ್ಮ. ಲೇ, ಇಷ್ಟ ದಿನ ರಾಜನಂತ ಅರಮನೆಯಲ್ಲಿ ಸುಖ ಭೋಗವನ್ನು ಅನುಭವಿಸಿದಲ್ಲ, ಇನ್ನು ಮುಂದೆ ಶ್ರೀಕೃಷ್ಣನ ಜನ್ಮಸ್ಥಳವಾದ ಜೈಲಿನಲ್ಲಿ ರಾಗಿ ಮುತ್ತಿಯ ಮುರಿಯುವ ಕಾಲ ಹತ್ತಿರ ಬಂದಾಯ್ತು.
ಸತ್ಯ.
ಜಯರಾಜ, ಯಾರವನು ನಿಮ್ಮ ಮನೆಯಲ್ಲಿ ಕಳ್ಳತನಕ್ಕೆ ಮಾಡಲಿಕ್ಕೆ ಬಂದವನು?
ಬನ್ನಿ ಇನ್ಸ್ಪೆಕ್ಟರ್, ಸರಿಯಾದ ಸಮಯಕ್ಕೆ ಬಂದಿರಿ. ನನ್ನ ಮನೆಗೆ ಒಂದು ಕಳುವು ಮಾಡಿದ್ದಲ್ಲದೆ ನನಗೆ ಜೀವ ಬೆದರಿಕೆ ಒಡ್ಡುತ್ತಿದ್ದಾರೆ. ಇವರನ್ನು ಮತ್ತು ಒಳಗೆ ಹಾಕಿ.
ಅವರನ್ನೆಲ್ಲ ಹಾಕಬಹುದಲ್ಲ ಜಯರಾಜ, ನಿಮ್ಮಂತ ಬ- ಬದುಕುವ ಹಂದಿಗಳನ್ನು.
ಏನು ತಮ್ಮ, ಅವಾಗ ನಮ್ಮ ಮನಿ ಬಾಡಿಯಾಗಿದ್ದಾಗ ಡಾಕ್ಟರ್ ವೇಷದಾಗಿತ್ತು, ಇದು ಏನು ಪೊಲೀಸ್ ವೇಷದಾಗ ನಿನ್ನ ಅವತಾರ?
ಇವರೇ ನನ್ನ.
ಸತ್ಯ, ಇವರೆಲ್ಲರನ್ನು ಅರೆಸ್ಟ್ ಮಾಡು.
Okay sir.
Jayaraj, ಅಂದೇ ನಾನು ನಿನಗೆ ಹೇಳಿದೆ, ನಿನ್ನ ಕರ್ಮದ ಸಾಮ್ರಾಜ್ಯವನ್ನು ಕೆಡವೆ, ಧರ್ಮದ ಸಾಮ್ರಾಜ್ಯಕ್ಕೆ ನಾಂದಿ ಹಾಡಿ ನ್ಯಾಯ ದೇವತೆಗೆ ಜಯ ಸಿಗುವಂತೆ ಮಾಡುತ್ತೇನೆ ಅಂತ.
ಲೇ ಜಯರಾಜ್, ಧರ್ಮದ ದಾರಿ ಬಿಟ್ಟಾಗ, ಕರ್ಮ ಹೆಚ್ಚಾದಾಗ ನಿಮ್ಮಂತವರನ್ನು ಬಗ್ಗಿ ಬಡಿಯಲು ಹುಟ್ಟಿ ಬಂದಿರೋರು ಈ ಕಲಿಯುಗದ ಕರ್ಣಾರ್ಜುನ.
ಸೇರಿತು ಏ ಒಡ ಹುಟ್ಟಿದವರ ಛಲ.
ಒಡ ಒಟ್ಟಿದವರ ಛಲ.
ಸತ್ಯ, ಇವರನ್ನು ಕರೆದುಕೊಂಡು ನಡಿ.
ಅಲ್ರಿ ಅಪ್ಪ ಸಾವ್ಕಾರ, ನಿಮ್ಮ ಕೂಟ ಕೂಡಿ ನನ್ನ ಹಣೆ ಬಾರ ಹೆಂಗೈತ್ ನೋಡ್ರಿ ಅಪ್ಪ. ಏನ ಊದುದ್ ಕೊಟ್ಟು ಬಾರ್ಸ ತಗೊಂಡಂಗ ಆತ್ರಿ ಅಪ್ಪ. ನಡ್ರಿ ಹೋಗೋಣ, ಅವ್ರು ಎಲ್ಲಿ ಕರ್ಕೊಂಡ್ ಹೋಗಾರ ಅಲ್ಲಿ ಹೋಗೋಣ ನಡ್ರಿ ಅಪ್ಪ, ಯಾವ ಜೈಲಿಗಾರ ಹೋಗೋಣಂತ.
ಲೇ ಕರ್ಣಾರ್ಜುನ, ಎಲ್ಲಿಗೆ ಮುಗಿದೆಂದು ತಿಳಿಯಬೇಡರೆ. ಮುಂದೆ ಕವಿ ರಚಿಸುತ್ತಿರುವ ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ಎಂಬ ನಾಟಕದಲ್ಲಿ ಬಂದು ನರಸಿಂಹನ ಪಾತ್ರದಲ್ಲಿ ಬಂದು ನಿಮ್ಮ ಸತ್ಯ ಧರ್ಮದ ದಾರಿಯನ್ನು ತಪ್ಪಿಸಿ ಕರ್ಮ ಕುಣಿಯದಾಗಿ ಮಾಡದೆ ಹೋದರೆ ನನ್ನ ಹೆಸರು ನರಸಿಂಹನೇ ಅಲ್ಲ.
ಹೋಗಲೇ ಹೋಗು. ಅದ ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ನಾಟಕದಲ್ಲಿ ಶಿವನ ಸನ್ನಧಿ ಒಳಗೆ ನಂದಿಯಾಗಿ ಬಂದು ನಿಮ್ಮಂತವರನ್ನ ಸದಾ ಬಡದು ಸತ್ಯಮೇವ ಜಯತನ ಎತ್ತಿ ಹಿಡಿದು ಸಾರಿ ತೋರಿಸುವೆ ಈ ಸಮಾಜಕ್ಕೆ.
ಏ ಅದೇ ನಾಟಕದಲ್ಲಿ ನಿಮ್ಮಂತ ಸೊಕ್ಕಿದ ಸಾಹುಕಾರರಿಗೆ ಮಿಕ್ಕಿದ ಹುಲಿ ಹಾಕಿ ಆರ್ಭಟಿಸಿ ಬೋರ್ಗರೆಯುವ ಭಾರ್ಗವನಾಗಿ ನಿಮ್ಮಂತವರನ್ನು ಸಂಹಾರಗೈಯುವೆ. ಅದೇ ನಾ ಕೊಡುವ ಅಂತಿಮ ತೀರ್ಪು. ಅರ್ಜುನ, ಹೋಗೋಣ.
ನಡೆಯೋಣ, ಹೋಗೋಣ.
ತಲತಲಾಂತರದಿಂದ ಧರ್ಮವನ್ನು ಕಾಪಾಡಿಕೊಂಡು ಬಂದ ಈ ಮನೆ ಅಂದು ಆ ದುಷ್ಟರ ಕೈಯಲ್ಲಿ ಸಿಕ್ಕು ಸ್ಮಶಾನದ ಮೌನವೇ ಆವರಿಸಿತ್ತು. ಇಂದು ಧರ್ಮವನ್ನು ತುಳಿದು ಕರ್ಮದಿಂದ ಬದುಕುವ ಬಂಡರನ್ನು ನಿರ್ನಾಮ ಮಾಡಿ ಮತ್ತೆ ವಸಂತರಾಯ್ ದೇಸಾಯಿಯವರ ಮನೆ ಮರಳಿ ಪಡೆದ ಒಡ ಹುಟ್ಟಿದವರಪ್ಪ ನೀವು, ಒಡ ಹುಟ್ಟಿದವರು ನೀವು.
ಈ ಊರಿನಲ್ಲಿ ಕರ್ಮವನ್ನು ಸದೆ ಬಡಿದು ಧರ್ಮಕ್ಕೆ ಜಯ ತಂದು ಕೊಟ್ಟ ನನ್ನ ಮನಸ್ಸಿಗೆ ನೆಮ್ಮದಿಯಾಯಿತು.
ಹೌದು ಅಣ್ಣ, ಅಂದೇ I A S pass ಮಾಡಿದ್ದೆ. ನಾನು ಸರ್ಕ ನಾನು ಸಿ ಬಿ I ಕೆಲಸಕ್ಕೆ ಸೇರಿಕೊಂಡಾಗ ಮೊದಲು ನನಗೆ ಸರ್ಕಾರ ಕೊಟ್ಟ ಕೆಲಸ ವಸಂತರಾವ್ ದೇಸಾಯಿ ಅವರನ್ನು ಕೊಲೆ ಮಾಡಿದವರನ್ನು ಕಾನೂನಿಗೆ ಒಪ್ಪಿಸಿ ಯಾರಿಗೆ ಗೊತ್ತಾಗದ ರೀತಿ ಇನ್ವೆಸ್ಟಿಗೇಷನ್ ಕೈಗೊಂಡೆ. ಬಟ್ ಅದು ನನ್ನ ತಂದೆ ತಾಯಿಯ ಕೊಲೆ ಕಂಡುಹಿಡಿಯುವ ಕೆಲಸವೆಂದು ನೀನು ಭೇಟಿಯಾದಾಗಲೇ ಗೊತ್ತಾಯ್ತು. ಅದಕ್ಕೋಸ್ಕರ ಬಟ್ ನನ್ನ ತಂದೆಯ ತಾಯಿಯ ಋಣ ತೀರಿಸಿದಂತಾಯ್ತು.
ಅಣ್ಣ, ಆ ನೀಚ ಹೆಣ್ಣಿನ ಮಾತು ಕೇಳಿ ನಿಮಗೆ ಮಾಡಬಾರದ ಅನ್ಯಾಯ ಮಾಡಿಬಿಟ್ಟೆ. ಈ ಪಾಪಿ ತಮ್ಮನನ್ನು ಕ್ಷಮಿಸಿಬಿಡಿ ಅಣ್ಣ.
ಹಾಗೆಲ್ಲ ಮಾತನಾಡ್ಬೇಡಪ್ಪ. ಆದ ತಪ್ಪನ್ನು ತಿದ್ದಿ ನಡೆಯುವುದೇ ಮಾನವನ ಧರ್ಮ. ಅದು ಅಲ್ಲದೆ ಹಿಂದಿನ ಜನ್ಮದಲ್ಲಿ ನಾವೇನು ಪಾಪ ಮಾಡಿದೆವೋ ನಾವು ಕಾಣೆ. ಅದನ್ನೆಲ್ಲ ಇಂದು ನಾವೆಲ್ಲ ತಿಳಿದುಕೊಂಡು ಸಮಾಜದಲ್ಲಿ ಒಳ್ಳೆಯವರಾಗಿ ಬಾಳ್ಬೇಕು ಅಂತ ಆ ದೇವರು ನಮ್ಮನ್ನ ಪಾತ್ರಧಾರಿಯಾಗಿ ಈ ಭೂಮಿಗೆ ಕಳಿಸಿಕೊಡದಿರ್ತಾನೆ.
ಮಾವ, ದೇವ್ರಂತ ಗುಡಿ ಇರುವ ಈ ಮನೆತನಕ್ಕೆ ಅನ್ಯಾಯ ಮಾಡಿದ ಮಹಾಪಾಪಿ ಮಾವ ನಾನು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ನೋಡಮ್ಮ ಶೀಲ, ಹೆಣ್ಣು ಸಂಸಾರದ ಕಣ್ಣು ಆಗಬೇಕು ವಿನಾ ಹುಣ್ಣಾಗಬಾರದಮ್ಮ, ಹುಣ್ಣಾಗಬಾರದು. ಇನ್ನು ಮುಂದೆ ಇನ್ನು ಮುಂದೆ ಆದರೂ ಒಳ್ಳೆ ರೀತಿಯಿಂದ ಬಾಳಿ ಈ ಮನೆ ಮರ್ಯಾದೆಯನ್ನು ಕಾಪಾಡಮ್ಮ. ಶಂಕರ್, ಅರ್ಜುನ್, ನನ್ನ ತಂದೆ ತಾಯಿಗೆ ಸಂಬಂಧಪಟ್ಟ ಎಲ್ಲ ಆಸ್ತಿಯು ನನ್ನ ಹೆಸರಿನಲ್ಲಿವೆ, ತೆಗೆದುಕೊಳ್ಳಿ.
ಕರ್ಣ, ಆಸ್ತಿ ಆಸೆಗಾಗಿ ಕೊಲೆ ಮಾಡುವ ಸಹೋದರಿರುವ ಈ ಸಮಾಜದಲ್ಲಿ ಅಣ್ಣ ತಮ್ಮಂದಿರು ನಿನ್ನನ್ನು ನೋಡಿ ಕಲಿತುಕೊಳ್ಳಬೇಕಪ್ಪ, ಕಲಿತುಕೊಳ್ಳಬೇಕು. ನೀನು ಕಲಿಯುಗದ ಕರ್ಣನಪ್ಪ, ಕಲಿಯುಗದ ಕರ್ಣನಪ್ಪ.
ಶಂಕರ್, ಶೀಲಾ, ಬನ್ನಿ ಇಲ್ಲಿ. ಶಂಕರ್, ಇಂದಿನಿಂದ ಈ ದೇಸಾಯಿ ಮನೆತನದ ಧರ್ಮದ ದೊರೆಯಾಗು. ಶೀಲಾ, ನೀನು ಬೇಡಿ ಬರುವ ಹೆಣ್ಣುಗಳಿಗೆ ತಾಯಿಯಾಗಿ ಆಶ್ರಯ ನೀಡಮ್ಮ. ಇದೇ ಈ ಕರ್ಣಾರ್ಜುನರ ಕೊಡೋ ಮಾತು.
ಅಣ್ಣ, ಏನು ಮಾತನಾಡ್ತಿರ್ವಿ ಅಣ್ಣ?
ಶಂಕರ್, ಅರ್ಜುನನ ಮಾತಿನಲ್ಲಿ ಸತ್ಯವಿದೆ. ಒಪ್ಪಿಕೊಂಡು ಅಣ್ಣನ ಆಶೀರ್ವಾದ ತೆಗೆದುಕೊಳ್ಳಿ.
ಅಣ್ಣ, ಇಲ್ಲಿವರೆಗೂ ಈ ಮನೆಯ ಮಗನಾಗಿ ನಡೆದುಕೊಂಡೆ. ಬಟ್ ಶೀಲಾ, ನೀನು ಕಾನೂನಿನ ಕೈಗೆತ್ತಿಕೊಂಡು ಪೃಥ್ವಿರಾಜನ ಸೂಟು ಮಾಡಿ ಕೊಂದಿದ್ದಕ್ಕಾಗಿ ನಿನ್ನನ್ನು ಸರ್ಕಾರದ ಸೇವಕನಾಗಿ ಅರೆಸ್ಟ್ ಮಾಡ್ತಾ ಇದ್ದೇನೆ. ಮಿಸ್ಟರ್ ಸತ್ಯ, ಕರೆದುಕೊಂಡೆ ನಡಿ.
ಮಾವ, ಕೊಲೆ ಮಾಡ್ದ ಈ ಕೈಗಳಿಗೆ ಕೊಳೆಯಾಗಿದ್ದವೆ, ಇದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಮಾವ. ನ್ಯಾಯ ದೇವತೆಗೆ ನಾನು ಯಾವತ್ತೂ ಅನ್ಯಾಯ ಮಾಡಬಾರ್ದು. ನಾನು ಶರಣರಾಗ್ತೀನಿ ಮಾವ. ನಿಮ್ಮ ಮಾತಿಗೆ ಇನ್ನೊಂದು ಸಾರಿ ಯಾವತ್ತೂ ಚ್ಯುತಿ ಬರ್ದ ಹಾಗೆ ನಡ್ಕೋತೀನಿ. ನಾನಿನ್ನು ಬರ್ತೀನಿ ಮಾವ.
ಏನೇ ಆದ್ರು ಆ ತಾಯಿ ದುರ್ಗಾದೇವಿ ನಮ್ಮೆಲ್ಲರನ್ನು ಒಂದುಗೂಡಿಸಿ ಅಯ್ಯೋ ಅವಳಿಗೆ ಜಯವಾಗಿ ಮಂಗಳ ಆಡುವೆ.
ನಮ್ಮೆಲ್ಲರನ್ನು ಒಂದುಗೂಡಿಸಿ ಶ್ರೀ ಅಮರಲಿಂಗೇಶ್ವರ ಬಸವೇಶ್ವರಿಗೆ ಮಂಗಳ ಪಾಡೋಣ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನ ಬಂಧು ಕಲಾ ಸಿಂಧು, ದೀನ ಬಂಧು ಕಲಾ ಸಿಂಧು, ಗದುಗಿನ ದೇವ ಗುರು ಪುಟ್ಟರಾಜ, ಗದುಗಿನ ದೇವ ಗುರು ಪುಟ್ಟರಾಜ, ನೀನೆ ನಮ್ಮ ಕಲಾ ದೈವ, ನೀನೆ ನಮ್ಮ ಕಲಾ.